ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ. ಡಾಕ್ಟರ್ ಎಂ ಸಿ ಬಾಲಾಜಿರೆಡ್ಡಿರವರ ಹುಟ್ಟುಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು. ಚಿಂತಾಮಣಿ: ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರವರ ಸಹೋದರರಾದ ಡಾಕ್ಟರ್ ಎಂ ಸಿ ಬಾಲಾಜಿ ರೆಡ್ಡಿರವರ ಹುಟ್ಟುಹಬ್ಬವನ್ನು ಅವರ ಕಟ್ಟ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಮುಖಂಡ ಸೈಯದ್ ಸಿಕಂದರ್ ರವರ ನೇತೃತ್ವದಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಸೈಯದ್ ಸಿಕಂದರ್, ಸೈಯದ್ ಮುಜೀಬ್, ಸೈಯದ್ ಶಬ್ಬೀರ್, ಸೈಯದ್ ಅಜ್ಗರ್, ಇಮ್ರಾನ್ ಪಾಷಾ, ಆಸಿಫ್ ಪಾಷಾ, ಸೈಯದ್ ಶೋಯಿಬ್, ಬಾಬಾ ಫಕ್ರುದ್ದೀನ್, ಸೈಯದ್ ರಹಮತುಲ್ಲಾ, ಸಜ್ಜಾದ್ ಸೇರಿದಂತೆ ಮತ್ತಿತರರು ಇದ್ದರು.
ಹೆಸರು ಸೈಯದ್ ಸಿಕಂದರ. ಮಿನಿಸ್ಟರ್ ಅವ್ರ ಅಣ್ಣ ಬಾಲಾಜಿ ಅಣ್ಣ ಅವ್ರದ್ದು ಇವತ್ತು ಹುಟ್ಟು ಹಬ್ಬ ಮಾಡ್ತಾ ಇದ್ದೀನಿ. ನಾವು ಎಲ್ಲ ಸೇರಿ, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಇವತ್ತು ಹುಟ್ಟು ಹಬ್ಬ ಮಾಡ್ತಾ ಇದ್ದೀನಿ. ನಾವು ಕಾಂಗ್ರೆಸ್ ಮುಖಂಡ, ಮಹಬೂಬ್ ನಗರ್, ಚಿಂತಾಮಣಿ.